ಐದು ಏಕದಿನ ಸರಣಿಯ ಕೊನೆಯ ಪಂದ್ಯದಲ್ಲಿ ಭರ್ಜರಿ ಜಯವನ್ನ ಸಾಧಿಸಿದ ಟೀಂ ಇಂಡಿಯಾ 4-1 ಅಂತರದಲ್ಲಿ ಸರಣಿಯನ್ನ ತನ್ನದಾಗಿಸಿಕೊಂಡಿತ್ತು. ಆ ಮೂಲಕ 10 ವರ್ಷಗಳ ನಂತರ ನ್ಯೂಜಿಲೆಂಡ್ನಲ್ಲಿ ಟೀಂ ಇಂಡಿಯಾ ಸರಣಿಯನ್ನ ಕೈವಶ ಮಾಡಿಕೊಂಡಿತ್ತು. ಇದೇ ಖುಷಿಯಲ್ಲಿ ಕ್ಯಾಪ್ಟನ್ ರೋಹಿತ್ ಶರ್ಮಾರನ್ನ ಸ್ಪಿನ್ನರ್ ಯಜುವೇಂದ್ರ ಚಾಹಲ್ ಹಾಸ್ಯ ಸಂದರ್ಶನವನ್ನ ಮಾಡಿದ್ದಾರೆ. ನಾನು virat kohli ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡ್ಲಾ ಅಂತ ರೋಹಿತ್ ಶರ್ಮಾ ಅವರನ್ನ ಕೇಳಿದ್ದಾರೆ. ಇದಕ್ಕೆ ನಾಯಕ ರೋಹಿತ್ ಶರ್ಮಾ ಈ ಸಂದರ್ಶನದಲ್ಲಿ ಫನ್ನಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಕೊಹ್ಲಿ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಲು ಕೋಚ್ ರವಿಶಾಸ್ತ್ರಿಯನ್ನ ಕೇಳಿ, ಅವರು ಒಪ್ಪಿಗೆ ನೀಡಿದರೆ T20 ಸರಣಿಯಲ್ಲಿ ಕೊಹ್ಲಿ ಸ್ಥಾನದಲ್ಲಿ ಬ್ಯಾಟಿಂಗ್ಗೆ ಅವಕಾಶ ನೀಡೋದಾಗಿ ರೋಹಿತ್ ಶರ್ಮಾ ಅವರು ಚಾಹಲ್ ಅವರಿಗೆ ಹೇಳಿದ್ದಾರೆ. ನ್ಯೂಜಿಲೆಂಡ್ ವಿರುದ್ಧದ ನಾಲ್ಕನೇ ಏಕದಿನ ಪಂದ್ಯದಲ್ಲಿ ಭಾರತ ಕೇವಲ 92 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಈ ಪಂದ್ಯದಲ್ಲಿ ಚಾಹಲ್ ಅವರು 18 ರನ್ ಗಳಿಸಿದ್ದೇ ಟೀಂ ಇಂಡಿಯಾ ಆಟಗಾರ ವೈಯಕ್ತಿಕವಾಗಿ ಗರಿಷ್ಠ ರನ್ ಆಗಿತ್ತು. ಈ ಬಗ್ಗೆಯೂ ಮಾತನಾಡಿರೋ ಚಾಹಲ್ ಅವರು, ನಮ್ಮ ತಂಡದಲ್ಲಿ 10ನೇ ಕ್ರಮಾಂಕದವರೆಗೆ ಆಟಗಾರರು ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡ್ತಿದ್ದಾರೆ, ಇದರ ಬಗ್ಗೆ ನೀವು ಏನ್ ಹೇಳ್ತೀರಾ ಅಂತ ರೋಹಿತ್ ಅವರ ಕಾಲು ಎಳೆಯೋಕೆ ಮುಂದಾದ್ರು. ಇದಕ್ಕೆ ಉತ್ತರಿಸಿದ ಕ್ಯಾಪ್ಟನ್ ರೋಹಿತ್ ಶರ್ಮಾ, ನಾವು 10ನೇ ಕ್ರಮಾಂಕದ ಆಟಗಾರರಿಗಿಂತ ಪ್ರಮುಖ ಬ್ಯಾಟ್ಸ್ಮನ್ಗಳ ಬಗ್ಗೆ ಆಲೋಚಿಸುತ್ತೇವೆ, ನಿಮ್ಮ ಹಾಗೆ 11ನೇ ಆಟಗಾರರ ಬಗ್ಗೆ ಅಲ್ಲ ಅಂತ ಕಿಚಾಯಿಸಿದ್ದಾರೆ. ಆದ್ರೆ ನೀವು ನಾಲ್ಕನೇ ಪಂದ್ಯದಲ್ಲಿ ಎಲ್ಲರಿಗಿಂತ ಹೆಚ್ಚು ರನ್ ಗಳಿಸಿದ್ದೀರಾ, ಆದ್ರೂ ಆ ಪಂದ್ಯವನ್ನ ನಾವು ಸೋತಿದ್ದೇವೆ. ಹೀಗಾಗಿ ನೀವು ಸೋಲೋ ಮ್ಯಾಚ್ಗಿಂತ ಗೆಲ್ಲೋ ಮ್ಯಾಚ್ಗಳಲ್ಲಿ ಹೆಚ್ಚಿನ ರನ್ಗಳನ್ನ ಗಳಿಸಬೇಕು ಅಂತ ರೋಹಿತ್ ಶರ್ಮಾ ಚಾಹಲ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಕೂಡಲೇ ಪ್ರತಿಕ್ರಿಯಿಸಿದ ಚಾಹಲ್, ಹಾಗೆ ಆಗಬೇಕು ಅಂದ್ರೆ ಹೇಗೋ ವಿರಾಟ್ ಕೊಹ್ಲಿಗೆ ವಿಶ್ರಾಂತಿ ನೀಡಿದ್ದೀರಾ, ಆ ಸ್ಥಾನವನ್ನ ನನಗೆ ಕೊಡ್ತೀರಾ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ರವಿಶಾಸ್ತ್ರಿ ಅವರ ಬಳಿ ಮಾತನಾಡಿ T20 ಪಂದ್ಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಇಳಿಸೋದಾಗಿ ರೋಹಿತ್ ಶರ್ಮಾ ಹಾಸ್ಯ ಚಟಾಕಿಯನ್ನ ಹಾರಿಸಿದ್ದಾರೆ.